jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.
ಕೋರ್ಟು ಕೇಸಿಂದ ತುಂಬಾ ಅವರು ಒಂಥರ ಸಾಕಾಗಿ ಹೋಗ್ಬಿಟ್ಟಿರುತ್ತೆ ಜೀವನನೇ. ಸೊ ಇಂಥವ್ರಿಗೆ ಏನಾದರೂ ಒಂದು ಪರಿಹಾರ ಅಂತ ಕೊಡೋದಿದ್ರೆ?
ಸಾಕಷ್ಟು ಮ್ಯಾಕ್ಸಿಮಮ್ 50 to 60% ಕೇಸ್ಗಳು ಬರೋದೇ ಈ ಕೋರ್ಟು ಕಚೇರಿ ಕೇಸುಗಳು. ಇದಕ್ಕೆ ಪರಿಹಾರ ರೂಪದಲ್ಲಿ ರೆಮಿಡಿ ಅಂತ ನೋಡ್ಲಿಕ್ಕಾಗಿ ಆಂಜನೇಯನ ರೆಮಿಡಿ ಮತ್ತು ಶ್ರೀ ಮಹಾಲಕ್ಷ್ಮಿಯ ರೆಮಿಡಿ ಅಂತ ಬರುತ್ತೆ. ನಾನು ಹೇಳ್ತೀನಿ.
ಹಿಯರಿಂಗ್ ಹೋಗ್ಬೇಕಾದ್ರೆ ಇಂಥದ್ದೇ ಏನಾದ್ರು ವಸ್ತುನ ನಮ್ಮ ಜೊತೆ ತಗೊಂಡು ಹೋದ್ರೆ ನಮ್ಮ ಕಡೆ ಆಗುತ್ತೆ, ಏನಾದರೂ ಪಾಸಿಟಿವಿಟಿ ಆಗುತ್ತೆ ಅನ್ನೋ ಥರ ಏನಾದರೂ ಇದೆಯಾ ಗುರುಜಿ? ನಮಸ್ಕಾರ ವೀಕ್ಷಕರೇ, ಜೀತ್ ಮೀಡಿಯಾ ನೆಟ್‌ವರ್ಕ್ ಅರ್ಪಿಸುವ ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ತುಂಬಾ ಜನ ಕೋರ್ಟು ಕೇಸು ಅಂತ ತುಂಬಾ ಅಲಿತಾ ಇರ್ತಾರೆ. ಒನ್ಸ್ ಕೇಸ್ ಹಾಕ್ಬಿಟ್ಟಿರ್ತಾರೆ ಅಥವಾ ಯಾರೋ ಅವ್ರ ಮೇಲೆ ಕೇಸ್ ಹಾಕಿರ್ತಾರೆ, ಬಟ್ ಅದರಿಂದ ಹೊರಗೆ ಬರೋದಕ್ಕೆ ಆಗ್ತಿರೋದಿಲ್ಲ. ಹೆಂಗಾದ್ರೂ ಮಾಡಿ ಕೋರ್ಟು ಕೇಸಿಂದ ನನ್ನ ಪಾರ್ ಮಾಡಲಿ ಅಂತ ತುಂಬಾ ಬೇಡ್ಕೊಳ್ತಿರ್ತಾರೆ ದೇವ್ರ ಹತ್ರ. ಹಾಗೆ ಇದಕ್ಕೆ ಏನಾದರೂ ಸರಳವಾದ ಉಪಾಯ ಇದೆಯಾ? ಇದಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿ ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರೂಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಓಕೆ ಗುರುಜಿ, ನಾನು ಇವಾಗ ತಾನೇ ಹೇಳ್ತಾ ಇದ್ದೆ, ತುಂಬ ಜನ ಕೋರ್ಟು ಕೇಸು ಅಂತ ತುಂಬ ಅಲಿತಾ ಇರ್ತಾರೆ. ಯಾರೋ ಅವ್ರಿಗೆ ಕೇಸ್ ಹಾಕಿರ್ತಾರೆ ಅಥವಾ ಇವರೇ ಯಾರ ಮೇಲಾದ್ರೂ ಕೇಸ್ ಹಾಕಿರ್ತಾರೆ, ಏನಾದರೂ ಡಿಸ್ಪ್ಯೂಟ್ಸ್ ಇರಲಿ, ಬಟ್ ಕೋರ್ಟು ಕೇಸಿಂದ ತುಂಬ ಅವರು ಒಂಥರ ಸಾಕಾಗಿ ಹೋಗ್ಬಿಟ್ಟಿರುತ್ತೆ ಜೀವನನೇ. ಸೊ ಇಂಥವ್ರಿಗೆ ಏನಾದರೂ ಒಂದು ಪರಿಹಾರ ಅಂತ ಕೊಡೋದಿದ್ರೆ, ಬೇಗ ಕೇಸ್ ಮುಗಿಲಪ್ಪ ಅಂತ ಆಗೋದಿದ್ರೆ ಏನಂತ ಹೇಳ್ತೀರಾ ಗುರುಜಿ?
ಹೌದು, ಇದು ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾನು ದಿನಪ್ರತಿ ಸುಮಾರು 100-200 ಜನರನ್ನ ಕನ್ಸಲ್ಟೇಷನಲ್ಲಿ ಭೇಟಿ ಮಾಡ್ತಾ ಇರ್ತೀನಿ. ಹಾಗೆ ಓವರ್ the phone consultation ಕೊಡ್ತಾ ಇರ್ತೀವಿ. ಸಾಕಷ್ಟು ಮ್ಯಾಕ್ಸಿಮಮ್ 50 to 60% ಕೇಸ್ಗಳು ಬರೋದೇ ಈ ಕೋರ್ಟು ಕಚೇರಿ ಕೇಸುಗಳು, ಡಿಸ್ಪ್ಯೂಟ್ಸು, ಅಣ್ಣ ತಮ್ಮಂದ್ರ ಜೊತೆಗೆ ಜಗಳ, ಆಸ್ತಿ ಜಗಳ. ನನ್ನ ಅಣ್ಣ ನನ್ನ ಆಸ್ತಿ ಬರ್ಸ್ಕೊಂಡ್ಬಿಟ್ಟಿದ್ದಾನೆ, ನನಗೆ ಗೊತ್ತಿಲ್ಲ, ನಮ್ಮ ಅಕ್ಕ ಬರ್ಸ್ಕೊಂಡಿದ್ದಾರೆ, ನಮ್ಮ ಭಾವ ಬರ್ಸ್ಕೊಂಡಿದ್ದಾರೆ, ಇದೇ ರೀತಿಯ ಡಿಸ್ಪ್ಯೂಟ್ಸು, ಪೂರ್ವಜರ ಆಸ್ತಿ ಸಿಗ್ತಾ ಇಲ್ಲ ಅಥವಾ ನನ್ನ ಸೈಟು ಅವರು ಬರ್ಸ್ಕೊಂಡ್ಬಿಟ್ಟಿದ್ದಾರೆ, ಈ ರೀತಿಯಾದಂತಹ ಡಿಸ್ಪ್ಯೂಟ್ಸ್ ಜಗಳಗಳ ಮೇಲೇನೆ ಸಾಕಷ್ಟು ಕೇಸಸ್ಗಳು ಬರುತ್ತೆ. ಅವನ್ನ ಹ್ಯಾಂಡಲ್ ಮಾಡ್ತಾ ಇರ್ತೀವಿ.
ಹೌದು.
ಇದಕ್ಕೆ ಪರಿಹಾರ ರೂಪದಲ್ಲಿ ರೆಮಿಡಿ ಅಂತ ನೋಡ್ಲಿಕ್ಕಾಗಿ ಆಂಜನೇಯನ ರೆಮಿಡಿ ಮತ್ತು ಶ್ರೀ ಮಹಾಲಕ್ಷ್ಮಿಯ ರೆಮಿಡಿ ಅಂತ ಬರುತ್ತೆ. ನಾನು ಹೇಳ್ತೀನಿ.
ಆಂಜನೇಯನ ರೆಮಿಡಿ ಅಂತ ಬಂದಾಗ ಏನ್ ಮಾಡಬೇಕು ಅಂತಂದ್ರೆ, ಯಾರು ಕೋರ್ಟು ಕಚೇರಿ ಕೇಸು ಅಲದಾಡ್ತಾ ಇರ್ತಾರೆ, ನೀವು ಹೇಳೋದಾಗೆ ತುಂಬಾ ಫ್ರಸ್ಟ್ರೇಷನ್ ಆಗ್ತಾ ಇರುತ್ತೆ, ಯಾವಾಗ ಮುಗೀತಪ್ಪ ಹೇಗೆ ಅಂತ ಹೇಳಿ, ಅವ್ರೇನ್ ಮಾಡಬೇಕು ಅಂತಂದ್ರೆ ಪ್ರತಿ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಸಿಂಧೂರ ಪುಡಿ ಅಂತ ಬರುತ್ತೆ, ಆಂಜನೇಯನ ಮೈಗೆಲ್ಲ ಲೇಪನೆ ಮಾಡ್ತಾರೆ. ಆ ಸಿಂಧೂರ ಪುಡಿ ಒಂದು 10-15 ರೂಪಾಯಿ ಸಿಂಧೂರ ಪುಡಿಯನ್ನ ಆಂಜನೇಯನ ಪಾದಕ್ಕೆ ಅಲ್ಲಿ ಅರ್ಚಕರಿಗೆ ಕೊಟ್ಟು ಆಂಜನೇಯನ ಎಡಗಾಲ ಪಾದಕ್ಕೆ ಹಚ್ಚಿಸಿ ಅದರಲ್ಲಿ ಅರ್ಧ ವಾಪಸ್ ಇಸ್ಕೋಬೇಕು. ಅದನ್ನ ಪ್ರತಿ ದಿವಸ ಹಣೆಗೆ ಇಟ್ಕೊಂಡು ಹೋಗ್ಬೇಕು. ವಿಶೇಷವಾಗಿ ಕೋರ್ಟಲ್ಲಿ ಹಿಯರಿಂಗ್ ಇದೆ, ಕೇಸ್ ನಡೀತಾ ಇದೆ ಅಂದ್ರೆ ಆವಾಗ ಇಟ್ಕೊಂಡು ಹೋಗೋದ್ರಿಂದ ಪ್ರಗತಿ ಕಾಣಿಸುತ್ತೆ, ನಿಮ್ಮ ಪರವಾಗಿ ಫೇವರ್ ಆಗುತ್ತೆ. ಆಮೇಲೆ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷವಾಗಿ ಮಂಗಳವಾರ ಮೋತಿಚೂರ್ ಲಡ್ಡು ಅಂತ ಬರುತ್ತೆ, ಬೂಂದಿ, ಸಣ್ಣ ಸಣ್ಣ ಬೂಂದಿ ಕಾಳು ಇರುತ್ತಲ್ಲ ಮೋತಿಚೂರ್ ಲಡ್ಡು, ಅದನ್ನ ಆಂಜನೇಯನ ಪಾದಕ್ಕೆ ಇಟ್ಟು ನೈವೇದ್ಯ ಮಾಡಿಸಿ ಅದನ್ನ ವಾಪಸ್ ತಗೊಂಡು ಅಲ್ಲಿರುವ ಭಕ್ತಾದಿಗಳಿಗೆಲ್ಲ ಸಿಹಿ ಹಂಚೋದ್ರಿಂದ ತುಂಬಾ ಫೇವರೇಬಲ್ ರಿಸಲ್ಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆ ಜೊತೆಗೆ ಮನೆಯಲ್ಲಿ ಮಹಾಲಕ್ಷ್ಮಿಯ ಒಂದು ವಿಶೇಷ ಪವರ್ಫುಲ್ ಒಂದು ಪೂಜೆ ಹೇಳ್ಕೊಡ್ತೀನಿ ನೋಡಿ.
ಹ್ಮ್
ಇಲ್ಲಿ ತಾವು ಶ್ರೀಚಕ್ರ ಯಂತ್ರವನ್ನ ನೋಡ್ತಾ ಇದ್ದೀರಿ.
ಹ್ಮ್
ಇದು ನಾವು ಇದರ ಮೇಲೆ ಪಾಡ್ಕಾಸ್ಟ್ ಕೂಡ ಮಾಡಿದ್ದೀವಿ, ಸಾಕಷ್ಟು ಚರ್ಚೆ ಕೂಡ ಮಾಡಿದ್ದೀವಿ.
ಹೌದು.
ತುಂಬಾ ಕಾಸ್ಮೋಸ್ ಎನರ್ಜಿ, ಪ್ರಕೃತಿಯಲ್ಲಿರುವಂತಹ ಪಾಸಿಟಿವ್ ಎನರ್ಜಿಯನ್ನೆಲ್ಲ ಹಿಡಿದಿಟ್ಟುಕೊಂಡಂತಹ ಶ್ರೀಚಕ್ರ, ಇದರ ಆರಾಧನೆ ಮಾತೆ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ತಾ ನೋಡಿ.
ಹ್ಮ್
ಎಲ್ಲರೂ ಏನ್ ಹೇಳ್ತಾರೆ ಅಂತಂದ್ರೆ, ಲಕ್ಷ್ಮಿಯನ್ನ ನಾವು ಪ್ರಾರ್ಥನೆ ಮಾಡೋದು ಪೂಜೆ ಮಾಡೋದು ದುಡ್ಡಿಗೋಸ್ಕರ ಅಂತ ಅಲ್ಲ.
ಹ್ಮ್
ಮಾತೆ ಮಹಾಲಕ್ಷ್ಮಿಗೆ ಶತ್ರು ನಾಶ ಮಾಡುವಂತಹ ಬಹಳ ಪವರ್ ಇದೆ.
ಹ್ಮ್ ಹ್ಮ್ ಹ್ಮ್
ಕಾಳಿದೇವಿ ಎಲ್ಲ ಪೂಜೆ ಮಾಡ್ತೀವಲ್ಲ, ಈಗ ಶತ್ರುನಾಶ ಅಂದ್ರೆ ಕಾಳಿಕಾದೇವಿ ಅಂತ ಹೇಳ್ತಾರೆ.
ಹೌದು.
ಎಷ್ಟು ಕಾಳಿಕಾದೇವಿಗೆ ಶಕ್ತಿ ಇದೆಯೋ ಅಷ್ಟೇ ಶಕ್ತಿ ಶತ್ರುನಾಶ ಮತ್ತು ಒಂದು ತೊಂದರೆ ಕಷ್ಟದಿಂದ ಹೊರಗಡೆ ತರುವಂತಹ ಶಕ್ತಿ ಮಾತೆ ಮಹಾಲಕ್ಷ್ಮಿಗಿದೆ.
ಹ್ಮ್.
ಈ ಎಲ್ಲ ಶಕ್ತಿ ಈ ಶ್ರೀಚಕ್ರಕ್ಕಿದೆ. ಹಾಗಾಗಿ ಯಾರೆಲ್ಲ ಶ್ರೀಚಕ್ರವನ್ನ ಈಗಾಗಲೇ ತರಿಸಿ ಪೂಜೆ ಮಾಡ್ತಾ ಇದ್ದೀರಿ ಅಥವಾ ಈ ಕಾರ್ಯಕ್ರಮ ನೋಡಿ ತರಿಸಿ ಪೂಜೆ ಮಾಡಬೇಕು ಅನ್ನೋರು ಕೂಡ ಮನೆಗೆ ಬಂದ ಮೇಲೆ ಈ ಕೋರ್ಟು ಕೇಸು ಕಚೇರಿ ಅಲೆದಾಟದಿಂದ ಮುಕ್ತಿ ಕೊಡಿಸ್ಬೇಕು, ನಮ್ಮ ಪರವಾಗಬೇಕು, ಪೂರ್ವಜರ ಆಸ್ತಿ ನಮಗ್ ಬರಬೇಕು, ಡಿಸ್ಪ್ಯೂಟ್ಸ್ ಕಡಿಮೆ ಆಗ್ಬೇಕು ಅನ್ನೋರು ಶ್ರೀಚಕ್ರದ ಒಂದು ಪೂಜೆ ಮಾಡೋದ್ರಿಂದ ಆ ಸಿದ್ಧಿ ಅವರಿಗೆ ಒಲದು ಬರುತ್ತೆ.
ಓಕೆ ಗುರುಜಿ, ಇದನ್ನ ತಗೊಳ್ಬೇಕು ಅಂದ್ರೆ ಹೇಗೆ? ಈಗ ಜನಕ್ಕೆ ಇದು ನೋಡ್ತಿರ್ತಾರೆ, ತಡಿಯಪ್ಪ ನಮ್ಮನೇಲೂ ಕೂಡ ಕೋರ್ಟು ಕೇಸು ಹಿಯರಿಂಗ್ ಎಲ್ಲ ಹೋಗ್ತಾನೆ ಇರ್ತೀವಿ, ಆದಷ್ಟು ಬೇಗ ಇದೆಲ್ಲದರಿಂದ ನಾವು ಆಚೆ ಬರಬೇಕು, ಸೊ ಶ್ರೀಚಕ್ರನ ತಗೊಳ್ಳೋಣ ಅಂತ ಅನ್ಕೊಳ್ತಿರ್ತಾರೆ.
ಹೌದು,
ಸೊ ಹೇಗೆ ಪರ್ಚೇಸ್ ಮಾಡಬೇಕು ಇದನ್ನ ಅಂತ?
ಖಂಡಿತ ಇದು ನಮ್ಮ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಸಿಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಈಗ ಸ್ಕ್ರೋಲ್ ಆಗ್ತಾ ಇದೆ, ಡಿಸ್ಪ್ಲೇ ಆಗ್ತಾ ಇದೆ.
ಹ್ಮ್
ಆ ನಂಬರಿಗೆ ಗುರುಗಳೇ ನಮಗೆ ಶ್ರೀಚಕ್ರ ಬೇಕು ಅಂತ ವಾಟ್ಸಪ್ ನಂಬರಿಗೆ ಅವರು ಮೆಸೇಜ್ ಮಾಡಿದರೆ ನಮಗೆ ಅದು ಎನ್ಕ್ವೈರಿ ಬರುತ್ತೆ.
ಹ್ಮ್
ಹಾಗೆ ನಮ್ಮ ತಂಡದವರು ಈ ಶ್ರೀಚಕ್ರವನ್ನ, ಅವರು ಸಿದ್ಧಿ ಪೂಜೆ ಮಾಡಿದಂಥ ಶ್ರೀಚಕ್ರವನ್ನ ಮನೆಗೆ ಪೋಸ್ಟಲ್ಲಿ ತರಿಸ್ಕೊಳ್ಳೋದಕ್ಕೆ ಸಹಾಯ ಸಹಕಾರ ಮಾಡ್ತಾರೆ.
ಹ್ಮ್ ಹ್ಮ್. ಓಕೆ, ಎಷ್ಟು ದಿನದಲ್ಲಿ ಈ ಕೊರಿಯರ್ ಒಂದು ಅವ್ರ ಮನೆಗೆ ಹೋಗ್ಬೋದು ಅಂತ?
ಒಂದು 10 ದಿವಸದಿಂದ 30 ದಿವಸದಲ್ಲಿ ಹೋಗುತ್ತೆ.
ಓಕೆ ಗುರುಜಿ, ಇನ್ನು ಆವಾಗಲೇ ನಾವು ಕೋರ್ಟ್ ಡಿಸ್ಪ್ಯೂಟ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಇನ್ನು ಹಿಯರಿಂಗ್ ಹೋಗ್ಬೇಕಾದ್ರೆ ಇಂಥದ್ದೇ ಏನಾದ್ರು ವಸ್ತುನ ನಮ್ಮ ಜೊತೆ ತಗೊಂಡು ಹೋದ್ರೆ ನಮ್ಮ ಕಡೆ ಆಗುತ್ತೆ, ಏನಾದರೂ ಪಾಸಿಟಿವಿಟಿ ಆಗುತ್ತೆ ಅನ್ನೋ ಥರ ಏನಾದರೂ ಇದೆಯಾ ಗುರುಜಿ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಒಂದು ಟೆನ್ಷನ್ ಇರುತ್ತೆ, ಒಂದು ಆತಂಕ ಒತ್ತಡ ಇರುತ್ತೆ, ನಮ್ಮ ಪರವಾಗತ್ತಾ ಅಥವಾ ನಮ್ಮ ಅಪೋನೆಂಟ್ ಪರವಾಗತ್ತಾ, ಮತ್ತೆ ಎಷ್ಟು ದಿವಸ ಇದು ಮುಂದೆ ಹೋಗುತ್ತೆ, ಏನೇನೋ ಆತಂಕಗಳಿರುತ್ತೆ. ಕೋರ್ಟಲ್ಲಿ ಹಿಯರಿಂಗ್ ಇರುವಾಗ ಅಥವಾ ಡಿಸ್ಪ್ಯೂಟ್ಸ್ ಏನೋ ಯಾರೋ ಒಂದು ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ರು ನೋಡಿ, ಹಳ್ಳಿಗಳಲ್ಲಿ ಪಂಚಾಯಿತಿ ಒಂದು 5 ಜನ ಹಿರಿಯರು ಕೂತ್ಕೊಂಡು ನ್ಯಾಯ ನಿರ್ಣಯ ಮಾಡೋದು, ಅಥವಾ ಅಕಸ್ಮಾತ್ ದಂಪತಿಗಳಲ್ಲಿ ಜಗಳ ಆಗಿತ್ತು, ಡೈವರ್ಸ್ವರೆಗೂ ಹೋಗಿತ್ತು, ಅವರು ಗಂಡಿನ ಕಡೆಯವ್ರು ಬರ್ತಾರೆ, ಹೆಣ್ಣಿನ ಮನೆಯವ್ರು ಬರ್ತಾರೆ, ಎಲ್ಲರೂ ಕೂತ್ಕೊಂಡು ಮಾತಾಡ್ತೀವಿ, ಬುದ್ಧಿವಾದ ಹೇಳ್ತಾರೆ.
ಹೌದು.
ಈ ರೀತಿಯಾಗಿ ನ್ಯಾಯ ನಿರ್ಣಯ ಆಗುವ ಹಂತದಲ್ಲಿ ಅವತ್ತಿನ ದಿನ ಏನ್ ಮಾಡಬೇಕು ಅಂದ್ರೆ ಒಂದು ಹಳದಿ ಬಣ್ಣದ ಕರ್ಚಿಪಾಕಾರದ ಬಟ್ಟೆ ತಗೋಬೇಕು, ಅದ್ರ ಒಳಗಡೆ ಅರಿಶಿಣ ಪುಡಿ ಹಾಕಬೇಕು. ಅರಿಶಿಣ ಪುಡಿ ಹಾಕಿ ಅದನ್ನು ಗಂಟು ಕಟ್ಕೊಂಡು ನಮ್ಮ ಜೇಬಲ್ಲಿ ಇಟ್ಕೊಂಡು ಹೋಗೋದ್ರಿಂದ ನಿಮ್ಮ ಫೇವರ್ ಆಗಿ ಬರುವಂತಹ ಸಾಧ್ಯತೆ, ನಮ್ಮ ಯಥಾಶಕ್ತಿ ಯಥಾಭಕ್ತಿ ಭಗವಂತನ ಮೇಲೆ ನಂಬಿಕೆ ಶ್ರದ್ಧೆ ಏನಿರುತ್ತೆ ಅದ್ರ ಪ್ರಕಾರವಾಗಿ ನಮ್ಮ ಪರವಾಗಿ ಆಗುವಂಥ ಆಶೀರ್ವಾದ ಆಗುತ್ತೆ.
ಓಕೆ ಗುರುಜಿ, ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ ಶ್ರೀಚಕ್ರದ ಬಗ್ಗೆ ಆಗಿರ್ಬೋದು, ಹಾಗೆ ಕೋರ್ಟ್ ಡಿಸ್ಪ್ಯೂಟ್ಸ್ ಇರೋರು ಅವ್ರ ಕಡೆ ಫೇವರ್ ಆಗಬೇಕು ಆ ಕೇಸು ಅನ್ನೋದಿದ್ರೆ ಏನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಟ್ರಿ. Thank you so much Guruji.
ತುಂಬ ಸಂತೋಷ.
ಓಕೆ ವೀಕ್ಷಕರೇ, ಈ ಒಂದು ಪಾಡ್ಕಾಸ್ಟಿಂದ ನಿಮಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ಕೊಟ್ಟಿದ್ದೆ ಜೀತ್ ಮೀಡಿಯಾ ನೆಟ್‌ವರ್ಕ್. ಹಾಗೆ ಕೋರ್ಟ್ ಡಿಸ್ಪ್ಯೂಟ್ ಇರೋ ಅಂಥವ್ರು ನಿಮ್ಮ ಕಡೆ ಫೇವರ್ ಆಗಬೇಕು ಆ ಕೇಸ್ ಅನ್ನೋದಿದ್ರೆ ಏನು ಮಾಡಬೇಕು ಅಂತ ಗುರುಜಿ ಅವರು ಹೇಳ್ಕೊಟ್ರು. ಹಾಗೆ ಶ್ರೀಚಕ್ರದ ಮಹತ್ವವನ್ನು ಕೂಡ ತಿಳಿಸ್ಕೊಟ್ವಿ. ಹಾಗೆ ಶ್ರೀಚಕ್ರವನ್ನು ನೀವು ತಗೊಳ್ಬೇಕು ಅಂದರೆ ಕೆಳಗೊಂದು ನಂಬರ್ ಸ್ಕ್ರಾಲ್ ಆಗ್ತಾ ಇರುತ್ತೆ, ಅದಕ್ಕೆ ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ಆ ಫುಲ್ ಡೀಟೇಲ್ಸ್ ನಿಮಗೆ ಸಿಗುತ್ತೆ, ನಿಮಗೆ ನಿಮ್ಮ ಲೈಫ್ ಬದಲಾಗುತ್ತೆ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. Thank you so much.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.